ಕೆಲ ವರ್ಷಗಳ ಹಿಂದೆ ಒಬ್ಬಳೇ ಬಾವಿ ತೋಡುವ ಮೂಲಕ ಬೆರಗು ಮೂಡಿಸಿದ್ದ ಶಿರಸಿ ಮಹಿಳೆಯೊಬ್ಬರು ಇದೀಗ ಅಂಥದ್ದೇ ಮತ್ತೊಂದು ಸಾಹಸಕ್ಕೆ ಮುಂದಾಗಿದ್ದಾರೆ. ಅಂಗನವಾಡಿ ಮಕ್ಕಳಿಗೆ ನೀರಿನ ಕೊರತೆ ನೀಗಿಸೋದಕ್ಕೆ ಸ್ವತಃ ಬಾವಿ ತೋಡಲು ಆರಂಭಿಸಿದ್ದಾರೆ. ಶಿರಸಿ ಗಣೇಶ ನಗರದ ಗೌರಿ ಸಿ ನಾಯ್ಕ್ ಇಂತಹ ಸಾಹಸಕ್ಕೆ ಮುಂದಾದ ಮಹಿಳೆ. ಐವತ್ತೈದು ವರ್ಷ ವಯೋಮಾನದ ಇವರ ಉತ್ಸಾಹ, ಸಾಹಸ ನಿಜಕ್ಕೂ ಮೆಚ್ಚುವಂತದ್ದು. ಈಕೆ ನಗರದಂಚಿನ ಗಣೇಶ ನಗರದ ಅಂಗನವಾಡಿ ಕೇಂದ್ರ ಆರರ ಆವಾರದ ಹಿಂಬದಿಯಲ್ಲಿ ಏಕಾಂಗಿಯಾಗಿ ಬಾವಿ ತೋಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಕಳೆದ ಒಂದು ವಾರದಿಂದ ಈ ಕೆಲಸ ನಡೆಸುತ್ತಿದ್ದು ಸುಮಾರು ಆರೆಂಟು ಅಡಿ ತೋಡಿದ್ದಾರೆ. ನಗರದ ಸಮೀಪವಿದ್ರೂ ಗಣೇಶನಗರ ಹುತ್ಗಾರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಪ್ರದೇಶ. ಇಲ್ಲಿ ಬೇಸಿಗೆಯಲ್ಲಿ ನೀರಿನ ಬವಣೆ ತೀರಾ ಎದುರಾಗುತ್ತದೆ. ಗ್ರಾಮ ಪಂಚಾಯಿತಿಯಿಂದ ನೀರು ಪೂರೈಕೆಯಾದ್ರೂ ಸ್ಥಳೀಯವಾಗಿ ನೀರಿನ ಮೂಲ ಸಿಗುತ್ತಿಲ್ಲ. ಹೀಗಾಗಿ ಬೇಸಿಗೆ ಬಂತೆಂದ್ರೆ ನೀರಿನ ತುಟಾಗ್ರತೆ ಶುರುವಾಗುತ್ತದೆ. ಸಾಕಷ್ಟು ಬಾವಿ, ಬೋರ್ವೆಲ್ಗಳಲ್ಲಿ ನೀರಿನ ಲಭ್ಯತೆ ಇಲ್ಲದೆ ತೊಂದರೆಯಾಗಿದೆ. ಇಂತಹ ಪ್ರದೇಶದಲ್ಲಿ ಚೀರೆ ಮಣ್ಣನ್ನ ಅಗೆದು ಸುಮಾರು ನಾಲ್ಕು ಅಡಿ ಸುತ್ತಳತೆಯ ಬಾವಿ ತೋಡಿ ನೀರು ಉಕ್ಕಿಸುವ ಪ್ರಯತ್ನಕ್ಕೆ ಮಹಿಳೆ ಮುಂದಾಗಿರೋದು ಗಮನ ಸೆಳೆಯುತ್ತಿದೆ. ದೇವಲೋಕದಿಂದ ಭೂಮಿಗೆ ಗಂಗೆಯನ್ನ ತಂದ ಭಗೀರಥನ ಪ್ರಯತ್ನ ನೆನಪಿಸುವಂತಿದೆ ಈ ಶ್ರಮಜೀವಿ ಮಹಿಳೆಯ ಪರಿಶ್ರಮದ ಕಾರ್ಯ. ಸಲಿಕೆ, ಹಾರೆ, ಬುಟ್ಟಿಗಳನ್ನ ಬಳಸಿಕೊಂಡು ಒಬ್ಬರೇ ಮಣ್ಣು ಮೇಲೆತ್ತಿ ಹಾಕಿ ಪಟಪಟನೆ ಕೆಳಗಿಳಿದು ಬಾವಿ ತೋಡುತ್ತಿದ್ದು, ಇದಕ್ಕೆ ಸುಮಾರು ಐವತ್ತು ಫೂಟ್ ನೀರು ಬರುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಗೌರಿ ನಾಯ್ಕ್. ಇನ್ನು ಗೌರಿ ನಾಯ್ಕ್ ನೀರಿನ ಕೊರತೆ ನೀಗಿಸಬೇಕು ಎಂಬ ಕಾರಣಕ್ಕೆ ತನ್ನ ಮನೆಯ ಹಿಂಬದಿಯಲ್ಲಿ ಕಳೆದ ಆರು ವರ್ಷಗಳ ಹಿಂದೆ ಒಬ್ಬಳೇ ಸುಮಾರು ಅರವತ್ತೈದು ಫೂಟ್ ಆಳದ ಬಾವಿ ತೋಡಿದ್ದಾಳೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಮನೆಯ ಹಿಂಬದಿಯಲ್ಲಿ ಸುಮಾರು ನಲವತ್ತೈದು ಫೂಟ್ ಆಳದ ಇನ್ನೊಂದು ಬಾವಿ ತೋಡಿದ್ದಳು. ಈಗ ಇಲ್ಲಿಯ ಅಂಗನವಾಡಿಯ ನೀರಿನ ತೊಂದರೆ ನೀಗಿಸಲು ಸ್ವ ಆಸಕ್ತಿಯಿಂದ ಇನ್ನೊಂದು ಬಾವಿ ತೆಗೆಯುವ ಸಾಹಸಕ್ಕೆ ಮುಂದಾಗಿದ್ದಾರೆ. ಇದು ಬಾವಿ ತೋಡೋದ್ರಲ್ಲಿ ಹ್ಯಾಟ್ರಿಕ್ ಸಾಧನೆಯಂತಾಗುತ್ತದೆ. ಗಣೇಶನಗರದ ಅಂಗನವಾಡಿ ಕೇಂದ್ರ ಆರರಲ್ಲಿ ಸುಮಾರು ಹದಿನೈದು ಪುಟಾಣಿ ಮಕ್ಕಳು ಇದ್ದಾರೆ. ಹುತ್ತಗಾರ ಗ್ರಾಮ ಪಂಚಾಯಿತಿಯಿಂದ ಎರಡು ದಿನಕ್ಕೊಮ್ಮೆ ನೀರು ಪೂರೈಕೆಯಾಗುತ್ತದೆ. ಆದರೆ ಕುಡಿಯೋದಕ್ಕೆ ಹತ್ತಿರದ ಬಾವಿಯಿಂದ ನಿತ್ಯ ನೀರು ಹೊತ್ತು ತರಬೇಕಾಗುತ್ತದೆ. ಇದನ್ನ ಗಮನಿಸಿದ್ದ ಗೌರಿ ನಾಯ್ಕ್ ಕಳೆದ ವರ್ಷದಿಂದ ಅಂಗನವಾಡಿ ಆವಾರದಲ್ಲಿ ಬಾವಿ ತೋಡೋದಾಗಿ ಹೇಳುತ್ತಾ ಬಂದಿದ್ರು. ಇದೀಗ ಅವರೇ ಸ್ವಯಂ ಆಗಿ ಬಾವಿ ತೋಡುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ನಾನು ತೋಡುತ್ತಿರುವ ಮೂರನೇ ಬಾವಿ. ಇದರಿಂದ ಅಂಗನವಾಡಿ ಮಕ್ಕಳಿಗಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಜನರಿಗೂ ನೀರಿನ ಉಪಯೋಗ ಆಗಬೇಕು ಎನ್ನುವುದು ನನ್ನ ಅಪೇಕ್ಷೆ ಎನ್ನುತ್ತಾರೆ ಬಾವಿ ತೋಡುತ್ತಿರುವ ಮಹಿಳೆ ಗೌರಿ ನಾಯ್ಕ್.
ಮಾಡ್ಬೇಕಂತ ಮಾಡಿದ್ದೆ. ಇವರು ನೀರಿಲ್ಲ ಅವ್ರ ಮನೆಗೆ ತರಬೇಕಂದ್ರೆ ಹಂಗೆ ನೋಡು ಒಂದು ಮಾಡಿಕೊಡ್ತೆ ಅಂದೆ. ಈಗ ನಾನು ಕೊಟ್ಟ ಮಾತಿಗೆ ತಪ್ಪಲಾರೆ ಅಂತ ಹುಲಿ ಇದು ಮತ್ತು ಆಕಳ ಕತೆ ಆಯಿತು, ನಾ ಮಾಡಲೇಬೇಕಾಯ್ತು. ಹೀಗಾಗಿ ನನಗೆ ಮತ್ತು ಎಲ್ಲರಿಗೂ ನೀರು ಆಯಿತು ಅಂತ ಬಂದೇನೆ. ಮಾತಾಡಿದ ಮೇಲೆ ಮುಗಿದೋಯ್ತು ಕತೆ. ಅದಕ್ಕಾಗಿ ಆ ಮಾತು ಉಳಿಸ್ಕೋಬೇಕಂತ ಬಂದೇನೆ. ಅದು ಮಾರಿಕಾಂಬೆ ಇಚ್ಛೆ, ನಂಗೆ ಗೊತ್ತಿಲ್ಲ. ಇವತ್ತು ಹತ್ತು ದಿನ ಆಯಿತು, ಮೂವತ್ತನೇ ತಾರೀಕಿಂದ ಶುರು ಮಾಡೇನಿ.
ಇವತ್ತು ಗುರುವಾರ ಅಲ್ಲ, ಹಾಂ, ಹತ್ತು ದಿನ ಆಯಿತು. ಇಪ್ಪತ್ತೈದರ ತನಕ ತೆಗ್ದೇನೆ. ಅದೀಗ ಎಪ್ಪತ್ತಕ್ಕೆ ಹೋಗಿ ಕುಂತದೆ. ನೀರು ಅದೇ, ಆದರೆ ನೀರೇನು ಕಡಿಮೆ ಇಲ್ಲ ಅದರಲ್ಲಿ. ಅದು ಎಲ್ಲಿ ಜಲ ಕಾಣೋದಿಲ್ಲ, ನೀರದೆ. ಅದು ಇವತ್ತು ಬಿಡಬೇಕಾಗಿತ್ತು ನೀರು, ಇದ್ರೂ ಹಿಡ್ಕೊಂಡೇನಲ್ಲ, ಬಿಡೋಕ್ಕಾಗಲಿಲ್ಲ. ಇಲ್ಲಿ ಎಳೀತದೆ, ಇಲ್ಲಿ ಗಂಗೆ ಬಾಬಾ ಅನ್ನೋ ಕೂತಾಳ. ಇವಳು ನೋಡಿದ ಕಡೆ ಸಮಾಧಾನ ಇಲ್ಲ. ಈಗ ಎಲ್ಲರೂ ಹೇಳ್ತೆ ಅಂತ ಬೇಜಾರು ಯಾರೂ ಮಾಡ್ಕೋಬೇಡ್ರಿ. ಎಲ್ಲರೂ ದುಡ್ಡು ಬಂಗಾರ ಇಟ್ಕೊಂಡು ಖುಷಿ ಪಟ್ಟರೆ ನಂಗೆ ಆ ದುಡ್ಡು ಬಂಗಾರ ಬೇಡ. ಈ ಮಣ್ಣು ನೋಡ್ರಿ ಇಷ್ಟು ಸಂತೋಷ ಅಂದರೆ, ಈ ಬೆಳಗ್ಗೆ ಬರ್ತನಲ್ಲ ಆರು ಗಂಟೆ ಬಂದೇನಲ್ಲ, ಅದೇನು ಬರ್ಗಿ ತುಂಬುದು ಬಂಗಾರ ದುಡ್ಡು ತುಂಬ್ದಂಗೆ. ನಂಗೆ ಯಾವತ್ತೂ ಮಣ್ಣು ಅಂದರೆ ಪ್ರೀತಿ. ನೀರು ಮಣ್ಣು ಇವೆಲ್ಲ ಇಲ್ಲದೆ ನಾವು ಇರೋಕ್ಕಾಗೋದಿಲ್ಲ.
ಗೌರಕ್ಕ ಹೇಳೋರು ನಮ್ಮ ಅಂಗನವಾಡಿಗೆ ಬಾವಿ ತೋಡ್ಕೊಡ್ತೆ ಅಂತ ಹೇಳಾರೆ. ತೋಡ್ತಾ ಇದ್ದಾರೆ ಈಗ ಆಲ್ರೆಡಿ ಮೂವತ್ತನೇ ತಾರೀಕಿಂದ ಶುರು ಮಾಡ್ಯಾರೆ ಅವರು. ಅವರಿಗೆ ಸುಮಾರೊಂದು ಐವತ್ತೈದರಿಂದ ಒಂದು ಐವತ್ತೆಂಟು ವರ್ಷ ಇರ್ಬೋದು ಅವರಿಗೆ. ಅವರು ನಮ್ಮ ಅಂಗನವಾಡಿಲಿ ಕುಡಿಯೋ ನೀರಿನ ಸಮಸ್ಯೆ ಸುಮಾರು ದಿನದಿಂದ ಇರೋದ್ರಿಂದ ಅವರು ಬಾವಿ ತಾವೇ ತೋಡ್ಕೊಡ್ತೆ ಅಂತ ಸ್ವ ಇಚ್ಛೆಯಿಂದ ತೋಡ್ತಾ ಇದ್ದಾರೆ. ಈಗ ನಮ್ಗೆ ಅದರಿಂದ ಸಹ ತುಂಬ ಹೆಲ್ಪ್ ಆಗಿದೆ.
ಇದ್ರ ತಗೊಂಡು ಹೋಗ್ತೇನೆ, ಇದ್ರ ಕೆಲಸ ಮುಗೀತು.
ನಾವು ಅವ್ರಿಗೆ ಸಹಾಯ ಸಹಕಾರ ಕೊಡ್ತಾ ಇದ್ದೇವೆ. ಅವರು ಹಿಂದೂ ಸಹ ಅವ್ರ ಮನೆಯಲ್ಲೇ ಬಾವಿ ತೋಡಿದ್ದಾರೆ ಅವರು. ಅವರು ಹಿಂದೆ ನಮ್ಗೆ ಅಂಗನವಾಡಿಗೆ ಒಂದು ಬಾವಿ ಮಾಡಿಕೊಡ್ತೆ ಅಂತೇಳಿ ಮಾತು ಕೊಟ್ಟಿದ್ರು ಅವರು. ಅದು ಅದೇ ಪ್ರಕಾರವಾಗಿ ಈಗ ಬಾವಿ ತೋಡ್ಕೊಡ್ತಾ ಇದ್ದಾರೆ. ನಮ್ಗೆ ಅದರಿಂದ ತುಂಬ ಅನುಕೂಲ ಆಗಿದೆ ಈಗ.
ನಿಮ್ಮ ಹೆಸರು?
ನನ್ನ ಹೆಸರು ರೂಪಾ ಅಂತ.
ಕಳೆದ ನವೆಂಬರ್ ಇಪ್ಪತ್ತೇಳರಂದು ನಡೆದ ಮೊದಲ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕರಿಸಲಾದ ಅರ್ಜಿಗಳ ಪೈಕಿ ಶೇಕಡಾ ತೊಂಬತ್ತೆಂಟರಷ್ಟು ಅರ್ಜಿಗಳನ್ನು ವಿಲೇವಾರಿ ಮಾಡಿ ಜನರಿಗೆ ಪರಿಹಾರಗಳನ್ನು ಒದಗಿಸಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು.
ಆಗಿದೆಯೋ ಆ ಇಲಾಖೆಯ ಕೌಂಟರ್ ನಂಬರ್ ಅನ್ನ ಕೂಡ ಅಲ್ಲಿ ಅವರು ಬರೆದು ಕೊಡ್ತಾರೆ. ಅದರ ಪ್ರಕಾರವಾಗಿ ನೀವು ಜನಸ್ಪಂದನ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತವರಿಗೆ ಟೋಕನ್ ಅನ್ನ ಕೊಡ್ತಾ ಇರುವಂತದ್ದು ಗೇಟ್ ನಂಬರ್ ನಾಲ್ಕರಲ್ಲಿ, ಗೇಟ್ ನಂಬರ್.
ಅವರು ಗುರುವಾರ ವಿಧಾನಸೌಧದ ಮುಂಭಾಗದಲ್ಲಿ ರಾಜ್ಯಮಟ್ಟದ ಎರಡನೇ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸರ್ಕಾರವನ್ನ ಜನರ ಬಳಿಗೆ ಒಯ್ಯಬೇಕೆನ್ನುವುದು ಸರ್ಕಾರದ ಆಶಯ. ಈ ನಿಟ್ಟಿನಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಈವರೆಗೆ ಒಟ್ಟು ನೂರ ಎಂಟು ಜನಸ್ಪಂದನ ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ ಎಂದು ವಿವರಿಸಿದರು. ತಾಲೂಕು, ಜಿಲ್ಲಾ ಮಟ್ಟದಲ್ಲಿಯೂ ಜನಸ್ಪಂದನ ಕಾರ್ಯಕ್ರಮ ನಡೆಸಲಾಗುತ್ತಿದ್ದು, ಇಲ್ಲಿ ಬಗೆಹರಿಯದ ಸಮಸ್ಯೆಗಳನ್ನ ರಾಜ್ಯಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜನರು ಸಲ್ಲಿಸಬಹುದಾಗಿದೆ. ಕಾನೂನುಬದ್ಧವಾಗಿ ಸಮಸ್ಯೆಗಳಿಗೆ ನಮ್ಮ ಸರ್ಕಾರ ಪರಿಹಾರ ಒದಗಿಸಲಿದೆ ಎಂದು ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದರು. ಸಮಸ್ಯೆ ಬಗೆಹರಿಸಲು ಕಾನೂನು ತೊಡಕು ಇದ್ದಲ್ಲಿ ಈ ಕುರಿತು ಅರ್ಜಿದಾರರಿಗೆ ಕಾರಣ ಸಹಿತ ಹಿಂಬರಹ ನೀಡಲಾಗುವುದು ಎಂದು ತಿಳಿಸಿದರು. ಜನಸ್ಪಂದನದಲ್ಲಿ ಸ್ವೀಕರಿಸಲಾದ ಅರ್ಜಿಗಳಿಗೆ ಮೂರು ತಿಂಗಳೊಳಗೆ ವಿಲೇವಾರಿ ಮಾಡಬೇಕು, ಜನರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬೇಕೆಂದು ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಲಾಗಿದೆ ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು. ಆಡಳಿತ ವ್ಯವಸ್ಥೆ ಚುರುಕುಗೊಳ್ಳಬೇಕು, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ರೂಪಿಸುವ ಜನೋಪಯೋಗಿ ಕಾರ್ಯಕ್ರಮಗಳು ನೇರವಾಗಿ ಫಲಾನುಭವಿಗಳಿಗೆ ತಲುಪಬೇಕು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಎಂಟು ತಿಂಗಳೊಳಗಾಗಿ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದ್ದೇವೆ. ಯೋಜನೆ ಜಾರಿಗೊಳಿಸಿದಾಗ ವಿರೋಧ ಪಕ್ಷಗಳ ನಾಯಕರು ಈಗ ಯೋಜನೆ ಜಾರಿಗೊಳಿಸಿ ಆಮೇಲೆ ನಿಲ್ಲಿಸ್ತಾರೆ ಎಂದು ತಿಳಿಸಿದ್ದಾರೆ. ಆದರೆ ಇಂತಹ ಅಪಪ್ರಚಾರಗಳಿಗೆ ಕಿವಿಗೊಡಬಾರದು ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು. ನಾವು ಸಂವಿಧಾನದಲ್ಲಿ ಬಸವಾದಿ ಶರಣರಲ್ಲಿ ನಂಬಿಕೆ ಇಟ್ಟುಕೊಂಡಿರುವವರು. ಸಮಾಜದಲ್ಲಿ ಭ್ರಾತೃತ್ವ ಬೆಳೆಯಬೇಕು, ಸಮಾನತೆ ಬೆಳೆಯಬೇಕು. ಆಗ ಮಾತ್ರ ಸಮಾಜದಲ್ಲಿ ಶಾಂತಿ ನೆಮ್ಮದಿ ಕಾಪಾಡಲು ಸಾಧ್ಯ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದ್ರೆ ಬಂಡವಾಳ ಹೂಡಿಕೆ ಸಾಧ್ಯವಾಗುತ್ತದೆ. ರಾಜ್ಯದಲ್ಲಿ ಸಾಮಾಜಿಕ ಆರ್ಥಿಕ ಬದಲಾವಣೆ ತರಲು ಜನಸ್ಪಂದನ ಅಗತ್ಯ ಎಂದು ನುಡಿದರು. ಹಿಂದಿನ ರಾತ್ರಿಯೇ ಜನಸ್ಪಂದನ ಕಾರ್ಯಕ್ರಮಕ್ಕಾಗಿ ದೂರ ದೂರುಗಳಿಂದ ಜನ ಆಗಮಿಸಿದ್ದು, ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಸಾರ್ವಜನಿಕರಿಂದ ಅರ್ಜಿ ಸ್ವೀಕಾರ, ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಯಿತು. ಕಂದಾಯ ಇಲಾಖೆಯ ಕೌಂಟರ್ನಲ್ಲಿ ನಿರೀಕ್ಷೆಗೂ ಮೀರಿ ಜನರು ಸೇರಿದ್ದನ್ನ ಕಂಡು ಕೂಡಲೇ ಆಯೋಜಕರು ಇನ್ನೊಂದು ಕೌಂಟರ್ ತೆಗೆದು ಜನರಿಗೆ ಆಸನ ವ್ಯವಸ್ಥೆ ಮಾಡಿದ್ರು. ಬೆಂಗಳೂರು ಕೇಂದ್ರ ಡಿಸಿಪಿ ಶೇಖರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದ್ದು, ಒಟ್ಟು ಒಂಬೈನೂರ ಮೂವತ್ತಾರು ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜಿಸಲಾಗಿತ್ತು. ಎಂಟು ಎಸಿಪಿ, ಇಪ್ಪತ್ಮೂರು ಇನ್ಸ್ಪೆಕ್ಟರ್, ಐವತ್ತೆಂಟು ಸಬ್ ಇನ್ಸ್ಪೆಕ್ಟರ್, ಎರಡ್ನೂರ ಐದು ಪೊಲೀಸ್ ಕಾನ್ಸ್ಟೇಬಲ್, ನೂರ ನಲವತ್ತೆರಡು ಮಹಿಳಾ ಪೊಲೀಸ್ ಸಿಬ್ಬಂದಿ, ಐದುನೂರು ಹೋಂಗಾರ್ಡ್ಗಳನ್ನ ಭದ್ರತಾ ವ್ಯವಸ್ಥೆಗಾಗಿ ನಿಯೋಜಿಸಲಾಗಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three.